ನಾವು ಯಾರಾದರೂ ಒಬ್ಬರು ಸುಂದರವಾಗಿರುವವರನ್ನು ನೋಡಿದಾಗ ಒಮ್ಮೆ ಯೋಚನೆ ಮಾಡ್ತೇವೆ, ಛೇ ಎಷ್ಟು ಚಂದ ಇದ್ದಾರೆ ಅವರು, ಅವರಂತೆ ನಾನಿಲ್ಲ, ಅಥವಾ ನಾನೊಂದು ಸ್ವಲ್ಪ ಉದ್ದ ಇರಬೇಕಿತ್ತು, ನಾನೊಂದು ಸ್ವಲ್ಪ ತೆಳ್ಳಗಿರಬೇಕಿತ್ತು, ನನ್ನ ಬಣ್ಣ ಯಾಕೋ ಕಪ್ಪೆ ಆಯಿತು, ಸ್ವಲ್ಪ ಬಿಳಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನನ್ನ ಕಣ್ಣು ಇನ್ನೊಂದು ಸ್ವಲ್ಪ ಚಂದ ಇದ್ದಿದ್ರೆ ಆಗ್ತಿತ್ತು, ಅಥವಾ ನನ್ನ ಮೂಗು ಈ ರೀತಿ ಇರಬಾರ್ದಿತ್ತು, ನನ್ನ ಹಲ್ಲು ಇನ್ನೊಂದು ಸ್ವಲ್ಪ ಬೇರೆ ರೀತಿ ಇದ್ದರೆ ಚಂದ. ಈ ಥರ ನಮ್ಮ ಬಗ್ಗೆ ನಮ್ಮ ಸೌಂದರ್ಯವನ್ನು ಮತ್ತೊಬ್ಬರ ಜೊತೆ ಹೋಲಿಕೆ ಮಾಡ್ಕೊಳ್ತೇವೆ. ನಾವು ಚೆನ್ನಾಗಿಲ್ಲ ಅನ್ನೋದನ್ನು ಪದೇ ಪದೇ ನೆನಪು ಮಾಡಿಕೊಳ್ತಾ ಅಥವಾ ಪದೇ ಪದೇ ಎಣಿಸ್ಕೊಳ್ತಾ ನಮ್ಮ ಬಗ್ಗೆ ಒಂದು ಸಣ್ಣ ಕೀಳರಿಮೆಯನ್ನು ಬೆಳೆಸಿಕೊಳ್ತೇವೆ. ಯಾರಿಗಿದು ನಷ್ಟ? ನಮಗೆ ಅಲ್ವಾ ಸ್ನೇಹಿತರೆ? ಯಾಕೆ ಆ ಕೀಳರಿಮೆಯನ್ನು ನಾವು ಬೆಳೆಸ್ಕೊಳ್ಬೇಕು? ಖಂಡಿತ ಅವರಂತೆ ನಾವಿಲ್ಲ, ಅವರಂತೆ ನಾವು ಆಗೋದು ಕೂಡ ಬೇಡ, ಅವರಿಲ್ಲದಂತೆ ನಾವಿರೋಣ. ಹೇಗೆ? ಆಂತರಿಕವಾಗಿ ನಾವು ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳೋಣ. ನಮ್ಮ ಗುಣದಲ್ಲಾಗಲಿ ನಡತೆಯಲ್ಲೇ ಆಗಲಿ ಮತ್ತೊಬ್ಬರನ್ನು ಆಕರ್ಷಣೆ ಆಕರ್ಷಿಸುವಂತಹ ಗುಣನಡತೆಯನ್ನು ಹೊಂದೋಣ, ಸಂಸ್ಕಾರವಂತರಾಗೋಣ, ಜ್ಞಾನವಂತರಾಗೋಣ. ಆಗ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ತಾ ಹೋದಾಗ ಖಂಡಿತ ನೋಡುಗರಿಗೆ ಬಾಹ್ಯಕ್ಕಿಂತ ಹೆಚ್ಚು ನಮ್ಮ ಆಂತರಿಕ ಸೌಂದರ್ಯ ಹೆಚ್ಚಿಸಿಕೊಂಡಾಗ ನಮ್ಮಲ್ಲೊಂದು ವಿಶ್ವಾಸ, ಆತ್ಮವಿಶ್ವಾಸ ಇರ್ತದೆ. ಅದು ನಮ್ಮ ಮುಖದಲ್ಲಿ ಒಂದು ಹೊಸ ಕಳೆಯನ್ನು ತಂದುಕೊಡ್ತದೆ, ಹೊಸ ಬೆಳಕನ್ನು ತಂದುಕೊಡ್ತದೆ. ಅದರಿಂದಾಗಿ ನಾವು ಇನ್ನೊಬ್ಬರನ್ನು ಆಕರ್ಷ ಆಕರ್ಷಿಸಬಹುದು ಅಥವಾ ಇನ್ನೊಬ್ಬರು ನಮ್ಮ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬಹುದು. ಹಾಗಾಗಿ ನಮ್ಮ ಗಮನ ಗಮನ ಯಾವಾಗಲೂ ಬಾಹ್ಯ ಸೌಂದರ್ಯದತ್ತ ಇರುವುದು ಬೇಡ. ಅದನ್ನು ಯೋಚನೆ ಮಾಡ್ತಾ ಮಾಡ್ತಾ ಕೀಳರಿಮೆಯನ್ನು ಬೆಳೆಸ್ಕೊಳ್ಳೋದು ಬೇಡ. ಒಂದು ಮೆಟ್ಟಿಲನ್ನು ಏರುವತ್ತ ನಾವು ತಯಾರಾಗೋಣ. ಅಂದರೆ ನಾನು ಒಂದು ಆತ್ಮವಿಶ್ವಾಸದಿಂದ ನಾನು ಇದ್ದ ಹಾಗೆ ಇದ್ದದನ್ನು ಇದ್ದ ಹಾಗೆ ಸ್ವೀಕರಿಸ್ತೇನೆ, ನನ್ನ ಬಗ್ಗೆ ನಾನು ಪ್ರೀತಿಯನ್ನು ಬೆಳೆಸ್ಕೊಳ್ತೇನೆ ಅಂತ ಹೇಳ್ತಾ ಒಂದು ಆತ್ಮವಿಶ್ವಾಸನ ಹೊಂದುತ್ತಾ ನಾನು ನನ್ನ ಗುರಿಯತ್ತ ಸಾಗ್ತಾ ಹೋಗೋಣ, ಗುರಿಯನ್ನು ಮುಟ್ಟುವುದತ್ರ ಸಾಗ್ತಾ ಹೋಗೋಣ. ಒಂದು ದಿನ ಯಶಸ್ಸಿನ ಗುರಿಯನ್ನು ಮುಟ್ಟುತ್ತೇವೆ. ಯಾವುದರಿಂದ? ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ತಾ. ಹಾಗಾಗಿ ಆಂತರಿಕವಾಗಿ ನಾವು ಚಂದವಾಗ್ತಾ ಹೋಗೋಣ, ಬಾಹ್ಯ ಸೌಂದರ್ಯವನ್ನು ಹೆಚ್ಚಿಗೆ ನಾವು ತಲೆಗೆ ತೆಗೆದುಕೊಳ್ಳುವುದು ಬೇಡ. ಏನಂತೀರಿ ಸ್ನೇಹಿತರೆ?